ಪುರಾತನ ಭಾರತದಲ್ಲಿ ಗಂಗೆಯ ತೀರದ ಬಳಿ ಎರಡು ದೊಡ್ಡ ಮನೆತನಗಳು ನೆಲೆಸಿದ್ದವು. ವೀರಗಣ ರಾಜ್ಯ ಮತ್ತು ಚಂದ್ರಕೋಟೆ ರಾಜ್ಯ. ಎರಡು ಮನೆತನಗಳಿಗೂ ತಮ್ಮ ಧೈರ್ಯ, ಶೌರ್ಯ ಮತ್ತು ಗೌರವವೇ ಬದುಕಿನ ಪ್ರಾಣ. ಆದರೆ ಸೀಮಾ ಗಡಿಯ ಒಂದು ಭಾಗದ ಮೇಲೆ ಹಕ್ಕು ಹೇಳಿಕೊಂಡುದರಿಂದ ವೈಮನಸ್ಸು ತಲೆದೋರಿತು. ಸಂಜೆ ಹೊತ್ತಿನಲ್ಲಿ ರಾಜಮನೆತನದ ರಾಜರು ಯುದ್ಧ ಸಭೆ ಕರೆದರು. ಸೈನಿಕರು ಶಂಖ ಬಾರಿಸುತ್ತಾ, ಕವಚ ಕುಂಡಲಗಳನ್ನು ಹೊತ್ತು, ಕುದುರೆ ಆನೆಗಳ ದಂಡುಗಳನ್ನು ಅಲಂಕರಿಸುತ್ತಾ ಹೊರಟರು. ಡೊಳ್ಳು ನಾಗಾರಗಳ ಗರ್ಜನೆ ಕಣಿವೆಯೊಳಗೆ ಪ್ರತಿಧ್ವನಿಸಿತು. ವೀರಗಳದ ಸೈನಿಕರು ಕೆಂಪು ಧ್ವಜಗಳನ್ನು ಹೊತ್ತು ನಿಂತರು. ಚಂದ್ರಕೋಟೆಯವರು ನೀಲಿ ಧ್ವಜಗಳನ್ನು ಹಾರಿಸಿದರು. ಧೂಳು ಎದ್ದ ತಣಿವಿನಲ್ಲಿ ಬಾಣಗಳ ಮಳೆ ಆಕಾಶವನ್ನು ಕಪ್ಪಾಗಿಸಿತು. ಕುದುರೆಗಳ ನಡುಗಾಟ, ಆನೆಗಳ ಗರ್ಜನೆ, ಸೈನಿಕರ ಘೋಷಣೆ ಎಲ್ಲವೂ ಭೂಮಿಯನ್ನು ಕಂಪಿಸಿತು. ಮಧ್ಯದಲ್ಲಿ ಇಬ್ಬರು ರಾಜರು ಮುಖಾಮುಖಿಯಾಗಿದರು. ಒಬ್ಬರು ಧರ್ಮ, ನೀತಿ ಕಾಪಾಡುವುದಕ್ಕೆ ಹೋರಾಡುತ್ತಿದ್ದರೆ, ಮತ್ತೊಬ್ಬರು ತನ್ನ ರಾಜ್ಯದ ಗರ್ವ ಕಾಪಾಡಲು ಬಯಸುತ್ತಿದ್ದ. ಯುದ್ಧವು ಕೇವಲ ಗಡಿ ಪ್ರಶ್ನೆಯಲ್ಲ, ಅದು ಸಂಸ್ಕೃತಿ, ಧೈರ್ಯ ಮತ್ತು ಗೌರವದ ಘರ್ಷಣೆಯಾಯಿತು. ದೇವಾಲಯದ ಘಂಟೆಯ ಶಬ್ದ ಕೇಳಿಸಿತು. ಯೋಧರು ನಿಂತರು, ರಾಜರು ಕತ್ತಿಯನ್ನು ಕೆಳಗಿಳಿಸಿದರು. ಯುದ್ಧಕ್ಕೆ ತಾತ್ಕಾಲಿಕ ವಿರಾಮ ಬಂತು. ಆದರೆ ಇತಿಹಾಸದಲ್ಲಿ ಆ ದಿನವನ್ನು ಗೌರವದ ಘರ್ಷಣೆ ಎಂದು ದಾಖಲಿಸಲಾಯಿತು.